ಮಾಂಸ ಉತ್ಪಾದನೆ ಜಾಸ್ತಿ ಬರುತ್ತೆ. ಮರಿಗಳು ನಿಮ್ಮ ನೂರು ಕುರಿ ಇದ್ದಾವೆ ಅಂದರೆ ಒಂದು ಎಪ್ಪತ್ತು ಮರಿ ಬರೋದಕ್ಕೆ ಹೆಚ್ಚು. ಅಮ್ಮಮ್ಮ ಅಂದರೆ ನೂರು ಕುರಿ ಇದ್ದರೆ ಎಪ್ಪತ್ತು ಮರಿ ಹಾಕ್ಬೋದು, ಅಲ್ಲಂಗಲ್ಲ ನೂರಿಪ್ಪತ್ತು ಮರಿ ಬರುತ್ತೆ, ಕೆಲವು ಎರಡು ಮರಿ ಹಾಕ್ಬೋದು. ಆ ಥರ ಮರಿ ಉತ್ಪಾದನೆಗಳು. ಉಣ್ಣೆ ಬಹಳ ಇಲ್ಲಿ ನೋಡಿ ಒರಟು, ನಮ್ಮದೇನು ಕಂಬಳಿಗೂ ಅನಾಲಾಯಕ್ಕಿರ್ತಕ್ಕಂಥ ತುಪ್ಟ. ವಿದೇಶಿ ತಳಿನ ನೋಡಿ ಮೃದುವಾಗಿರ್ತಕ್ಕಂಥದ್ದು, ಬೇಡಿಕೆ ಜಾಸ್ತಿ, ಉಣ್ಣೆ ಉತ್ಪಾದನೆ. ಹಂಗಾಗಿ ನೋಡಿ ಈ ವಿದೇಶಿ ಮತ್ತು ಸ್ವದೇಶಿ ತಳಿಗಳ ಗುಣಲಕ್ಷಣಗಳು ಈ ಥರ ಇರ್ತಕ್ಕಂಥದ್ದು. ಈಗ ನಾವು ತಳಿ ಅಭಿವೃದ್ಧಿ ಮಾಡಬೇಕು. ನಾನು ಹೇಳಿದ್ನಲ್ಲ, ತಳಿ ಅಭಿವೃದ್ಧಿ ಮಾಡ್ತಕ್ಕಂಥ ಇದರಲ್ಲಿ ಯಾವ ಥರ ಮಾಂಸ ಮತ್ತು ಉಣ್ಣೆ ಉತ್ಪಾದನೆಗೆ ನಾವು ಏನಕ್ಕೆ ಮಾಡ್ತೀವಿ? ಮಾಂಸಕ್ಕಾಗಿಯೂ ಮಾಡ್ತಾಯಿದ್ದೀವ, ಉಣ್ಣೆ ಉತ್ಪಾದನೆಗಾಗಿಯೂ ಮಾಡ್ತಾಯಿದ್ದೀವಿ. ಮಾಂಸಕ್ಕಾದರೆ ಮಾಂಸ ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು, ಉಣ್ಣೆ ಉತ್ಪಾದನೆಗಾದರೆ ಉಣ್ಣೆ ಉತ್ಪಾದನೆಗೆ ತಳಿಗಳಿದಾವಲ್ಲ ಅವನ್ನ ಇದು ಮಾಡ್ಕೊತಾರೆ. ಮತ್ತು ಬೇಡಿಕೆ ಜಾಸ್ತಿ ಇದೆ ಈಗ ದನ ಮತ್ತು ಹಂದಿ ಮಾಂಸಕ್ಕೆ ಕಂಪೇರ್ ಮಾಡಿದರೆ ಕುರಿ ಮತ್ತು ಮೇಕೆ ಮಾಂಸಕ್ಕೆ ಬೇಡಿಕೆ ಜಾಸ್ತಿ ಇರ್ತಕ್ಕಂಥದ್ದು. ಇವತ್ತು ನಮ್ಮಲ್ಲಿ ನಮ್ಮ ಇಂಡಿಯನ್ ಕಂಡೀಷನ್ನಲ್ಲಿ ನಮ್ಮದು ಇರ್ತಕ್ಕಂಥ ಉಣ್ಣೆ ಉತ್ಪಾದನೆ ಹೊರಟಿದೆ, ನಮಗೆ ಬೇಡಿಕೆ ಜಾಸ್ತಿ ಇದೆ. ಹೊರದೇಶದಿಂದ ಆಮದು ಮಾಡ್ಕೊತ ಇದ್ದೀವಿ ತುಪ್ಪಟನ. ಇವತ್ತೇನು ನೀವು ಟಿಬೆಟಿಯನ್ಸ್ ಅಂತ ಏನು ಹೇಳ್ತಿರಲ್ಲ, ಸ್ವೆಟ್ರು, ಮಫ್ಲರು, ಶಾಲು, ಟೋಪಿ ಅದೆಲ್ಲ ಇಂಪೋರ್ಟ್ ಮಾಡ್ಕೊಂಡು ಮಾಡ್ತಾ ಇರೋದು. ಇಲ್ಲಿ ನಮ್ಮಲ್ಲಿಲ್ಲ ಆ ಥರ ಉಣ್ಣೆ, ಮೃದುವಾದ ಉಣ್ಣೆ ಇಲ್ಲ ಇವತ್ತು. ಹಂಗಾಗಿ ಆಮದು ಮಾಡ್ಕೊತ ಇದ್ದೀವಿ. ಹಂಗಾಗಿ ಈ ಒಂದು ಆರ್ಥಿಕ ಗುಣ ಅಭಿವೃದ್ಧಿನಲ್ಲಿ ತಳಿ ಅಭಿವೃದ್ಧಿಗೆ ಒಳ್ಳೆಯ ಅವಕಾಶ ಇದೆ. ಮಾಂಸಕ್ಕಾಗಿ ಇರ್ಬೋದು, ಉಣ್ಣೆ ಉತ್ಪಾದನೆಗಾಗಿ ಇರ್ತಕ್ಕಂಥದ್ದು. ಈಗ ಎಷ್ಟಿದೆ ಮಾಂಸ ಮತ್ತು ಉಣ್ಣೆ ಉತ್ಪಾದನೆ ಸಾಮರ್ಥ್ಯ, ಎಷ್ಟು ಮಾಂಸ ಕೊಡುತ್ತೆ, ಎಷ್ಟು ಉಣ್ಣೆ ಕೊಡುತ್ತೆ, ಅದ್ರ ಮೇಲೆ ನಾವು ಆಯ್ಕೆ ಮಾಡ್ಕೊತಕ್ಕಂಥದ್ದು ಗುಣಲಕ್ಷಣಗಳು. ಮತ್ತು ಮರಿಗಳ ಜನನ ಪ್ರಮಾಣ, ಒಂದು ಮರಿ ಹಾಕುತ್ತಾ ಎರಡು ಮರಿ ಹಾಕುತ್ತಾ ಅದನ್ನು ನೋಡಬೇಕು. ಹುಟ್ಟಿದ ಮರಿಗಳ ತೂಕ ನಾನು ಹೇಳಿದ್ನಲ್ಲ, ಒಳ್ಳೆ ತೂಕ ಬರಬೇಕು. ಒಂದು ಹಾಕಿದರೆ ಜಾಸ್ತಿ ತೂಕ ಬರುತ್ತೆ, ಎರಡು ಹಾಕಿದರೆ ಕಮ್ಮಿ ತೂಕ ಬರುತ್ತೆ, ಮೊದಲನೇ ಸೂಲ್ನಲ್ಲಿ ಕಮ್ಮಿ ತೂಕ ಬರುತ್ತೆ, ಎರಡನೇ ಸೂಲ್ನಲ್ಲಿ ಜಾಸ್ತಿ ತೂಕ ಬರ್ತಕ್ಕಂಥದ್ದು. ಅದು ಹಾಲು ಬಿಡಿಸ್ತಕ್ಕಂಥದ್ದು. ಪ್ರತಿ ಕುರಿ ಮೇಕೆ ಯಾವ್ದಾರ ಆಗಿರಲಿ ಮೂರು ತಿಂಗಳಿಗೆ ಹಾಲು ಬಿಡಿಸ್ಬಿಡ್ಬೇಕು. ಮೂರು ತಿಂಗಳಿಗೆ ಹಾಲು ಬಿಡಿಸ್ಬಿಟ್ರೆ ಮತ್ತೆ ತಿರ್ಗಾ ನಾವು ಇನ್ನು ಕುಡ್ಸೋಕೆ ಹೋಗೋದಿಲ್ಲ. ಮೇಯ್ನ್ ಇರೋದೇ ಅದು. ಹಾಲು ಬಿಡಿಸಿದಂಥ ಸಂದರ್ಭಗಳಲ್ಲಿ ಏನಾಗುತ್ತೆ, ಜರ್ಕಣದ್ದು ಅಂತಾರೆ ಕೇಳಿದ್ರಲ್ಲ, ಜರ್ಕೊಂಬಿಟ್ಟು ತೂಕ ಕಮ್ಮಿ ಆಗುತ್ತೆ. ಈಗ ಹಳ್ಳಿ ಕಡೆಗೆ ಏನು ಮಾಡ್ತಾರೆ ಅಂದರೆ, ತಾಯಿಯನ್ನ ಅಂದ ಹಾಲು ಕುಡ್ಸೋದು ಬಿಡಿಸೋದಕ್ಕೆ ಅಜ್ಜಿ ಮನೆಗೆ ಕಳಿಸ್ತಾರೆ ಮಕ್ಕಳನ್ನ. ಅಜ್ಜಿ ಮನೆಗೋ ತಾತನ ಮನೆಗೋ ಎಲ್ಲಿಗೋ ಕಳಿಸ್ಬಿಡ್ತಾರೆ, ಸಪ್ರೇಟ್ ಮಾಡ್ತಾರೆ ಈಗ ತಾಯಿನೂ ಮಗುನು. ಅವಾಗೇನಾಗುತ್ತೆ ಅಂತಂದರೆ ಮಗು ತೂಕ ವೆಯ್ಟ್ ಕಮ್ಮಿ ಆಗ್ಬೋದು, ತಾಯಿ ಮೇಲೂ ಒತ್ತಡ ಜ ಆಗ್ಬೋದು. ಇಲ್ಲೂ ಅದೇ ಥರ ಹಾಲು ಬಿಡಿಸಿದಂಥ ಸಂದರ್ಭಗಳಲ್ಲಿ ಇವು ಆ ತಾಯಿ ಜ್ಞಾನದಲ್ಲಿ, ಹಾಲು ಕುಡಿಯೋ ಜ್ಞಾನದಾಗೆ ತೂಕ ಕಮ್ಮಿ ಮಾಡ್ಕೋಬೋದು. ಆಟೋಮೆಟಿಕ್ಕಾಗಿ ತೂಕ ಕಮ್ಮಿ ಆಗ್ಬಿಡುತ್ತೆ. ಯಾವಾಗಲೂ ತಾ ಅದು ಹಾಲು ಕುಡಿಯೋ ಜ್ಞಾಪಕ ಬಂತು ಅಂದರೆ ಅದೇ ಜ್ಞಾನದಲ್ಲಿದ್ದು ಮೇವು ಬಿಟ್ಬಿಡುತ್ತೆ, ತೂಕ ಕಮ್ಮಿ ಆಗುತ್ತೆ.
ಜೊತೆಗೆ ಆ ತಾಯಿಗೇನಾಗುತ್ತೆ, ಹಾಲು ಕಟ್ಕೊಳುತ್ತೆ ಕೆಚ್ಚಲಲ್ಲಿ. ಹಾಲು ಕಟ್ಕೊಂಡಾಗ ಏನಾಗುತ್ತೆ, ಒತ್ತಡ ಅದ್ರ ಮೇಲೆ ಬೇರೆ ಥರದಲ್ಲಿ ಕೆಚ್ಚಲು ಬಾವು ಆಗ್ತಕ್ಕಂಥದ್ದು, ಒತ್ತಡಕ್ಕೆ ಅದು ಮೇವು ಬಿಡ್ತಕ್ಕಂಥದ್ದು, ಮರಿ ಜ್ಞಾಪಿಸ್ಕೊಂಡು ಮೇವು ಬಿಡ್ದು ಬಿಡ್ತಕ್ಕಂಥದ್ದು, ಇವೆಲ್ಲ ಸಮಸ್ಯೆಗಳಿದ್ದಾವೆ. ಹಂಗಾಗಿ ಅದು ಏನು ಆಗಬಾರ್ದು. ಹಾಲು ಬಿಡಿಸಿದಂಥ ಸಂದರ್ಭಗಳಲ್ಲಿ ಎಷ್ಟು ತೂಕ ಇತ್ತು ಅಷ್ಟೇ ಇರಬೇಕು. ತೂಕ ವೃದ್ಧಿ ಆಗ್ತಕ್ಕಂಥದ್ದು ಒಂದು, ಮರಿಗಳ ತೂಕ ಸಂ ವರ್ಧನೆ ಆಗ್ತಕ್ಕಂಥದ್ದು ಜಾಸ್ತಿ ಆಗಬೇಕು. ಈಗ ಮಕ್ಕಳಿಗೆ ಏನು ಮಾಡ್ತಾರಲ್ಲ ಹೋದಾಗ ಬಿಸ್ಕೆಟ್ ಕೊಡಿಸೋದು, ಕುರ್ಕುರೆ, ಮುರ್ಮುರೆ, ಬೋಟಿ, ಆಳು ಅಧ್ವನ ಕೊಡಿಸಿ ಅದನ್ನು ಮೈಂಡ್ ಡೈವರ್ಟ್ ಮಾಡ್ತಾರಲ್ಲ ತಾಯಿ ಕಡೆ ಗಮನನ, ಅದೇ ಥರ ಇಲ್ಲೂನ ದೇಹದ ರಚನೆ ಮೇಯ್ನ್ ಇಂಪಾರ್ಟೆಂಟ್. ಇದು ಇದು ತಳಿ ಹಿಂಗೆ ಇರುತ್ತೆ, ಇದೇ ಥರ ಇರುತ್ತೆ, ಕೊಂಬಿಂಗಿರುತ್ತೆ, ಬಾಡಿ ಸ್ಟ್ರಕ್ಚರ್ ಹಿಂಗಿರುತ್ತೆ, ಆ ತಳಿ ಇರಬೇಕು, ಗುಣಲಕ್ಷಣ ಇರ್ತಕ್ಕಂಥದ್ದು ಒಂದು. ಮಾಂಸ ಮತ್ತು ಉಣ್ಣೆಯ ಗುಣಮಟ್ಟ, ಎಳೆ ಎಳೆ ಆದಂಥ ಮಾಂಸ, ಕೊಬ್ಬು ಕಮ್ಮಿ ಇರ್ತಕ್ಕಂಥ ಮಾಂಸ, ಮತ್ತು ಉಣ್ಣೆನೂ ಅಷ್ಟೇನಾ ಸ್ಮೂತಾಗಿರ್ತಕ್ಕಂಥ ಉಣ್ಣೆ, ಮತ್ತು ರಿಂಕಲ್ಸ್ ಇರ್ತಕ್ಕಂಥ ಉಣ್ಣೆ, ತುಪ್ಟ, ಇವೆಲ್ಲದನ್ನು ನಾವು ನೋಡಬೇಕು. ನೋಡಿ ಇಲ್ಲೂ ಅಷ್ಟೇ ಜನನದ ಪ್ರಮಾಣ, ಹುಟ್ಟಿದ ಮರಿಗಳ ತೂಕ, ಒಳ್ಳೆ ತೂಕ ಬಂತ ಚೆನ್ನಾಗಿರುತ್ತೆ, ಎರಡು ಮೂರು ಮರಿ ಬಂತ ಲಾಭ ಇರ್ತಕ್ಕಂಥದ್ದು ನಮಗೂ. ಹಂಗಾಗಿ ಅದು ಜೊತೆಗೆ ಮರಿಗಳ ಸಂಖ್ಯೆ ಮತ್ತು ಮರಿ ಹಾಕುವ ಕ್ರಮಬದ್ಧತೆ, ಎರಡು ವರ್ಷಕ್ಕೆ ಮೂರು ಸೂಲು ಮರಿ ಹಾಕಲೇಬೇಕು. ಎರಡು ಮೂರು ಮರಿ ಬಂದಾಗ ಆಟೋಮೆಟಿಕ್ಕಾಗಿ ತೂಕ ಕಮ್ಮಿ ಇರ್ತಕ್ಕಂಥದ್ದು ಒಂದು. ಮತ್ತು ಅವಳಿ ಮರಿಗಳು ನಾವು ಚೆನ್ನಾಗಿ ಸಾಕಾಣಿಕೆ ಮಾಡಿದರೆ ಎರಡು ಮೂರು ಮರಿ ಬರ್ಬೋದು. ಸುಮ್ಮನೆ ನಾವು ಸಾಕಾಣಿಕೆ ಅಂತಂದರೆ ಒಳ್ಳೆ ಚೆನ್ನಾಗಿರ್ತಕ್ಕಂಥ ಕೈ ತಿಂಡಿ ಕೊಟ್ಟರೆ ಎರಡೆರಡು ಮರಿ ಹಾಕ್ಬೋದು. ಅದು ಆ ಥರ ಗುಣಲಕ್ಷಣ ಇರ್ತಕ್ಕಂಥದ್ದನ್ನು ನಾವು ಆಯ್ಕೆ ಮಾಡ್ಕೊತಕ್ಕಂಥದ್ದು. ಇಲ್ಲೇನಾಗಿದೆ, ಹುಟ್ಟಿದ ಮರಿಗಳ ತೂಕ ಮತ್ತು ತಾಯಿಯ ಆರೈಕೆ. ನಾವೇನು ಮಾಡ್ತೀವಿ, ಎರಡು ಮರಿ ಹಾಕೈತೆ ಸುಮ್ಮನೆ ಇದ್ರೆ ಆಗೋದಿಲ್ಲ, ತಾಯಿನ ಸಾಕ್ಬೇಕಿಲ್ಲಿ. ಯಾಕೆಂದರೆ ತಾಯಿಗೆ ನಾವು ಒಳ್ಳೆ ಫುಡ್ ಕೊಟ್ಟರೆ ಹಾಲು ಬರುತ್ತೆ, ಮರಿ ಹಾಲು ಕುಡ್ಕಂತೈತಿ, ಮರಿ ಬೆಳವಣಿಗೆ ಚೆನ್ನಾಗಾಗುತ್ತೆ. ಆ ಒಂದು ದೃಷ್ಟಿನಲ್ಲಿ ನಾವು ಮ ತಾ ಮರಿಗಿನ್ನ ತಾಯಿಗಳನ್ನು ನಿಗಾ ಮಾಡ್ತಕ್ಕಂಥದ್ದು. ಅವಾಗೇನಾಗುತ್ತೆ, ಒಳ್ಳೆ ಹಾಲು ಬರುತ್ತೆ, ಮರಿ ಬೆಳವಣಿಗೆ ಚೆನ್ನಾಗಾಗ್ತಕ್ಕಂಥದ್ದು ಒಂದು. ನೋಡಿ ಈಗ ಇಲ್ಲಿ ಮೂರು ಮರಿ ಹಾಕೈತಿ, ಮರಿಗಳು ಹೆಂಗಿರ್ತವೆ, ವೀಕ್ ಆಗಿರ್ತವೆ. ಒಂದೇ ಮರಿ ಹಾಕಿರುತ್ತೆ, ಚೆನ್ನಾಗಿರ್ತಕ್ಕಂಥ ಮರಿ ಬರ್ತಕ್ಕಂಥದ್ದು. ಇಂಥವು ತಗೊಂಡೋಗ್ಬಿಟ್ಟು ವರ್ಷ ಎಲ್ಲ ಮೇಯಿಸಿದ್ರೆ ತಾನೇ ಉದ್ಧಾರ ಆಗ್ತಾರ. ಇಂಥ ಮರಿ ತಗೊಂಡೋದ್ರೆ ಜೀವನದಾಗ ಉದ್ಧಾರ ಆಗೋಕ್ಕಾಗಲ್ಲ. ಇವೆಲ್ಲ ಗ್ರಾಣ ಬಡಕ್ ಮರಿ ಅಂತೀವಲ್ಲ ನಾವು ಹಳ್ಳಿ ಕಡೆ, ಗ್ರಾಣ ಬಡ್ಕ ಅಂತೀವಿ. ಈಗ ಹಿಂಗೆ ತೂಕ ಇವೆಲ್ಲ ಎಷ್ಟು, ಒಂದು ಕಾಲು ಕೆ ಜಿ ಬರ್ತವೆ. ಇಂಥವು ಸಾಕೋದು ಅಲ್ಲ, ವೇಸ್ಟು. ಆ ಥರದಲ್ಲಿ ಹಾಲು ಬಿಡಿಸ್ತಕ್ಕಂಥದ್ದು ನೋಡಿ, ಈಗ ನೂರಿಪ್ಪತ್ತು ದಿನಕ್ಕೆ ಹಾಲು ಬಿಡಿಸ್ತೀವಿ. ಹಾಲು ಬಿಡಿಸಿದಾಗ ಅದು ಚೆನ್ನಾಗಿ ಬೆಳವಣಿಗೆ ಆಗಬೇಕು. ಜೊತೆಗೆ ಇನ್ನೊಂದೇನು, ತಿಂದಂಥ ಆಹಾರವನ್ನು ಮಾಂಸವಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು. ಇಲ್ಲೂ ಅಷ್ಟೇನಾ, ಎರಡು ಮೂರು ಮರಿ ಬತ್ತವು ನೋಡಿದ್ರಲ್ಲ, ಅದು ಮೇಕೆನಲ್ಲಿ ಅಬ್ಸರ್ವ್ ಮಾಡಿ ನೀವು, ಯಾವ್ದು ಬಲಿಷ್ಠವಾಗಿರುತ್ತೋ ಅದು ಹೋಗಿ ಗುದ್ದಿಬಿಟ್ಟು ಇದನ್ನು ಅದು ಹಾಲು ಕುಡ್ಕಂತೈತಿ. ಅವಾಗ ಅದನ್ನು ನಾವೇನು ಮಾಡಬೇಕು, ವೀಕ್ ಆಗಿರ್ತಂಥದಕ್ಕೆ ಹಾಲು ಕುಡಿಸ್ತಕ್ಕಂಥದ್ದು.
ಯಾವುದು ವೀಕ್ ಐತೋ ಅದಕ್ಕೆ ಫಸ್ಟ್ ಹಾಲು ಕುಡಿಸ್ತೀವಿ, ನೆಕ್ಸ್ಟು ಚೆನ್ನಾಗಿರೋದಕ್ಕೆ ಬಿಡ್ತೀವಿ. ಆಮ್ಯಾಕೆ ಯಾವ್ದು ವೀಕ್ ಆಗಿತ್ತೋ ಕೈ ತಿಂಡಿ ಕೊಡ್ತಕ್ಕಂಥದ್ದು, ಅವನ್ನ ನಿಗಾ ಮಾಡ್ತೀವಿ, ಒಳ್ಳೆ ಸೊಪ್ಪು ಎಲ್ಲ ಕಟ್ತಕ್ಕಂಥದ್ದು. ಹಂಗಾಗಿ ಅದು. ಮತ್ತು ಇದೂ ಅಷ್ಟೇನಾ, ದೇಹದ ತೂಕದ ಮೇಲೆ ಹೋಲಿಕೆ ಮಾಡ್ತಕ್ಕಂಥದ್ದು ನಾವು ಯಾವ ಥರ ಮರಿಗಳ ತೂಕ ಅವು ಇಂಪ್ರೂವ್ ಆಗ್ತಕ್ಕಂಥದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲೂ ಅಷ್ಟೇ ಒಳ್ಳೆ ತಳಿ ತತ್ತೀವಿ. ದೇಹ ರಚನೆ ಅಂದರೆ ಒಳ್ಳೆ ಗುಣಲಕ್ಷಣ ಇರ್ತಕ್ಕಂಥದ್ದು ಆಗ್ಬೇಕು. ಬನ್ನೂರು, ಡೆಕ್ಕನ್ನಿ, ಬಳ್ಳಾರಿ, ಸಿಂಧನೂರು, ಗಣಸಿ ಮರಿ ಏನೇನಿದಾವೋ ಆ ಥರ ಒಳ್ಳೆ ತಳಿಗಳನ್ನು ಆಯ್ಕೆ ಮಾಡ್ಕೊತೀವಿ. ಮತ್ತು ಉಣ್ಣೆಯ ಗುಣಮಟ್ಟ ಚೆನ್ನಾಗಿದೆಯಾ ಇಲ್ವಾ, ಕ್ವಾಲಿಟಿ ಉಣ್ಣೆನಾ, ಅದ್ರ ಮೇಲೂನ ಗುಣಗಳನ್ನು ನೋಡಿ. ಇದು ಯಾವ ಥರ ಇದೆ ನೋಡಿ, ಸ್ಪ್ರಿಂಗು ಹಿಂಗೆ ಹಿಡ್ಕೊಂಡು ಎಳೆದ್ಬಿಟ್ರು ನೋಡಿ ಸ್ಪ್ರಿಂಗ್ ಬಂದಂಗೆ ಬರಬೇಕು. ಈ ಥರ ಉಣ್ಣೆಯ ಗುಣಮಟ್ಟ ಇರ್ತಕ್ಕಂಥದ್ದು. ಈಗ ನಾವು ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು ಯಾವ ಥರ. ಎಲ್ಲೂ ಅಷ್ಟೇನಾ, ನೀವು ಕುರಿ ಮೇಕೆ ಸಾಕಾಣಿಕೆ ಮಾಡ್ತೀವಿ ಅಂದರೆ ಒಂದೇ ಮಂದೆಯಿಂದನ ಹೆಣ್ಣು ಮತ್ತು ಗಂಡುಗಳನ್ನು ತರಬಾರ್ದು, ಬೇರೆ ಬೇರೆ ಮಂದೆಯಿಂದ ತರಬೇಕು. ಅದು ತಳಿ ಒಂದೇ ಆಗಿರಲಿ, ತೊಂದರೆ ಇಲ್ಲ. ಬೇರೆ ಬೇರೆ ಮಂದೆಯಿಂದ ತಂದಾಗ ಏನಾಗುತ್ತೆ, ಬೇರೆ ಬೇರೆ ಗುಣಗಳು ಮತ್ತೆ ಸೇರ್ಕೊತವೆ. ಈಗ ಮೊದಲಿಗೆಲ್ಲ ಹಳ್ಳಿ ಕಡೆ ಏನು ಮಾಡ್ತಿದ್ರು ನೀವು ಗೊತ್ತಲ್ಲ, ಒಬ್ಬರು ಮನೆಗೆ ಐತೆ ಅಂತಂದರೆ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರೆ, ಆಯಮ್ಮನ ಮಗಳನ್ನ ತಂದು ಇವನಿಗೆ ಮದುವೆ ಮಾಡ್ಕೊಂತಾರೆ, ಇವನಿಗೆ ಹುಟ್ಟಿದ ಹೆಣ್ಣು ಮಗ ತಗೊಂಡೋಗಿ ತಿರ್ಗಿ ಆಯಮ್ಮನ ಮಗ ಕೊಡೋದು. ಇಲ್ಲೇ ಇಲ್ಲಿ ಗಂಟು ನಂಟು ಎಲ್ಲೂ ಹೋಗ್ಬಾರ್ದಲ್ಲ, ಎಲ್ಲ ಅಲ್ಲೇ ಇರಬೇಕಲ್ಲ. ಅವಾಗ ಏನಾಗ್ತಿತ್ತು, ಶುಗರು, ಬಿ ಪಿ, ವರ್ಚ್ಕಣ್ಣು, ಮಚ್ಚೆ, ಆಮೇಲೆ ಕಲ್ಮೆ, ಬೊಂಗು ಏನೇನೋ ಇದ್ವಲ್ಲ, ಇವೆಲ್ಲ ಅಡ್ಡಾಡವು. ಇವೆಲ್ಲ ಆಚೆಗೆ ಹಾಕ್ಬೇಕು ಅನ್ನೋ ದೃಷ್ಟಿಯಿಂದ ಹೊರಗಡೆ ಒಳ ಸಂಬಂಧನೋ ಹೊರ ಸಂಬಂಧನೋ ಅಂತಾರೆ, ಸಂಬಂಧದ್ದು ಬೇರೆ ಕಡೆದು ಅಂತಾರಲ್ಲ ಹಂಗೆ. ಅಲ್ಲೇನಾಗ್ತಿದ್ದು ಎಲ್ಲ ಕಾಯಿಲೆಗಳು ಅಲ್ಲೇ ಹರಿದಾಡವು. ಈಗ ಇದರಲ್ಲಿ ಅವಕಾಶ ಇಲ್ಲ ಇಲ್ಲಿ. ಯಾಕೆ ಅಂತಂದರೆ ಹೊರಗಡೆಯಿಂದ ನಾವು ಒಂದು ಮಂದೆಯಿಂದ ಹೆಣ್ಗುರಿ ತರ್ತೀವಿ, ಇನ್ನೊಂದು ಮಂದೆಯಿಂದ ಟಗರು ತರ್ತೀವಿ. ಆ ತಂದಂಥ ಸಂದರ್ಭಗಳಲ್ಲಿ ಯಾವುದೂ ಒಂದೇ ಗುಣಗಳು ಅಲ್ಲೇ ಇರೋದಿಲ್ಲ, ಬೇರೆ ಬೇರೆ ಗುಣಗಳು ಇಂಟ್ರಡ್ಯೂಸ್ ಆಗುತ್ತೆ ಮಂದೆ ಒಳಗಡೆಗೆ. ಆವಾಗ ಹೊಸ ತಳಿ ಒಂದು ಅವಕಾಶ ಇರ್ತಕ್ಕಂಥದ್ದು. ಒಂದು ಸರಾಸರಿ ಸಾಮರ್ಥ್ಯವನ್ನು ಪರಿಗಣಿಸಬೇಕು. ಈಗ ಸರಾಸರಿ ಸಾಮರ್ಥ್ಯ ಹೆಂಗೆ ಪರಿಗಣಿಸೋದು? ಈಗ ಒಂದು ಮನೆಗೆ ಹೆಣ್ಣು ತರಕ್ಕೆ ಹೋಗ್ಬೇಕು ಅಂತಂದರೆ ಹುಡುಗಿ ಬೆಳ್ಳಗಿರ್ಬೇಕು, ಐದೂವರೆ ಅಡಿನೇ ಇರಬೇಕು, ಸಣ್ಣಗಿರಬೇಕು, ಆಮ್ಯಾಕೆ ವರ್ಚ್ಕೊಂಡಿರ್ಬಾರ್ದು, ಚೆನ್ನಾಗಿ ಓದಿರಬೇಕು, ಒಳ್ಳೆ ಸಂಬಳ ತಗೊಂತ ಇರಬೇಕು. ಇವೆಲ್ಲ ಲೆಕ್ಕ ಹಾಕ್ಯಂಗೆ ಕೂತ್ಕೊಂಬಿಟ್ರೆ ಅವ್ರ ಅಪ್ಪನಿಗೂ ಅವ್ನು ಮದುವೆ ಆಗಕ್ಕಾಗಲ್ಲ. ಆವ್ರೇಜ್ ಏನು ಒಳ್ಳೆ ಅವ್ರಿಗೇನು ಗೊತ್ತಾ, ಬ್ಯಾಕಪ್ಪು ಬ್ಯಾಕ್ಗ್ರೌಂಡು. ನಾನು ಹೇಳೋದು ಫ್ಯಾಮಿಲಿ ಬ್ಯಾಕಪ್ಪು ಬ್ಯಾಕ್ಗ್ರೌಂಡ್ ಅಂತೀವಿ. ಒಳ್ಳೆ ಮನೆತನ ಆಗಿರಬೇಕು, ಒಳ್ಳೆ ಗುಣ ನಡ್ತಾ ಇರಬೇಕು. ಇಷ್ಟು ಐದು ಬೆರಳು ಒಂದೇ ಸಮಕ್ಕಿರಬೇಕು ಅಂತಂದರೆ ಇವೆಲ್ಲ ನೆಟ್ಟಗೆ ಕತ್ತರಿಸ್ಬಿಡ್ಬೇಕಾಗುತ್ತೆ. ಹಂಗಾಗಿ ನಮಗೇನು ಬೇಕು, ಸರಾಸರಿ ಸಾಮರ್ಥ್ಯ. ಏ ಚೆನ್ನಾಗಿದೆ, ಒಳ್ಳೆ ಮಾಂಸದ ಇಳುವರಿ ಬರುತ್ತೆ ಮಾಂಸಕ್ಕಾದರೆ, ಹಾಲಿಗಾದರೆ ಒಳ್ಳೆ ಹಾಲಿನ ಇಳುವರಿ ಬರುತ್ತೆ, ಉಣ್ಣೆ ಉತ್ಪಾದನೆಗಾದರೆ ಒಳ್ಳೆ ಉಣ್ಣೆ ಬರುತ್ತೆ. ಇಂಥದನ್ನು ನಾವು ಸೆಲೆಕ್ಷನ್ ಮಾಡ್ತಕ್ಕಂಥದ್ದು.
ಅಲ್ಲಿ ಆಯ್ಕೆ ಮಾಡೋದು ಮೇಯ್ನು ಯಾವುದು ಸರಾಸರಿ ಮಂದೆಯ ಸಾಮರ್ಥ್ಯವನ್ನು ಆಯ್ಕೆ ಮಾಡ್ತೀವಿ. ಮತ್ತೇನು ಗೊತ್ತಾ, ಯಾವುದು ಇಂಪಾರ್ಟೆಂಟು ನಾವು ಅದನ್ನು ಮಾತ್ರ ತಗೊಂತೀವಿ, ಆ ಪ್ರಚುರ ಪಡಿಸ್ತಕ್ಕಂಥದ್ದನ್ನು ತಾಂತೀವಿ. ಮತ್ತು ಎಲ್ಲವನ್ನೂ ಒಟ್ಟಿಗೆ ಪರಿಗಣಿಸ್ಬಾರ್ದು. ನಾನು ಹೇಳಿನಲ್ಲ ಈಗ ಎಲ್ಲ ಥರನೂ ಅವ್ರ ಅಪ್ಪ ಕುಬೇರ ಆಗಿರ್ಬೇಕು, ಇಷ್ಟೇ ಇರಬೇಕು, ಹಂಗೆ ಇರಬೇಕು, ಅವೆಲ್ಲ ತಗೋಬಾರ್ದು. ಅದು ಇದು ಏನಾಗುತ್ತೆ, ಒಂದು ಸತಿ ಸೆಲೆಕ್ಷನ್ ಮಾಡಿ ಬಿಡೋದಲ್ಲ ಇದು. ನೀವು ಪ್ರತಿ ಸತಿನೂ ಆಯ್ಕೆ ಪ್ರಕ್ರಿಯೆ ನಡೀತಾ ಇರಬೇಕು. ಎರಡು ವರ್ಷಕ್ಕೆ ಒಂದು ಸತಿ ಟಗರು ಚೇಂಜ್ ಮಾಡ್ತೀರಾ, ಹೊಸ ಟಗರನ್ನ ಬೇರೆ ತಳಿ ತರ್ತೀರಾ, ಅಥವಾ ಬೇರೆ ಮಂದೆಯಿಂದ ತರ್ತಕ್ಕಂಥದ್ದು, ಇವನ್ನ ಮಾಡ್ಕೋಬೇಕು. ಆವಾಗ ನಾವು ಹಂಡ್ರೆಡ್ ಪರ್ಸೆಂಟು ಅಚೀವ್ಮೆಂಟು ಸಾಧಿಸಲಿಕ್ಕೆ ಅಥವಾ ಮಾಂಸದ ಉತ್ಪಾದನೆ ತಳಿ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಈಗ ನೋಡಿ, ಹೋಗ್ಬಿಟ್ಟು ಇಂಥ ಕುರಿ ಸೆಲೆಕ್ಷನ್ ಮಾಡ್ಬೇಕು. ಈ ಫಸ್ಟ್ನೇದೈತಲ್ಲ, ಇಂಥ ಸೆಲೆಕ್ಷನ್ ಮಾಡಿ ಒಂದು ಮೂರು ವರ್ಷ ಮೇಯಿಸಿದರೆ ಅಟ್ಲೀಸ್ಟ್ ಆರು ಕೆ ಜಿ ಇದ್ದಿದ್ದು ಮೂರು ಕೆ ಜಿ ಯಾರೋ ಆಗುತ್ತಿದ್ದು ಚೆನ್ನಾಗಿ ಮೇಯಿಸಿರಿ ನೋಡಿ. ಅದು ಪಕ್ಕಾ ಇರ್ತಕ್ಕಂಥದ್ದು ಅಪೇಕ್ಷಿತ. ತೀರಾ ಹೋಗ್ಬಿಟ್ಟು ನೀವು ಯಾವುದೋ ರಮಡೋಲ್ ತಂದು ಮೇಯಿಸ್ತೀನಿ ಮೇಯಿಸ್ತೀನಿ ಅಂದರೆ ಅದು ಅಲ್ಲೇ ಇರ್ತೈತೆ ಹೊರತು ರಮಡೋಲು ಜಾಸ್ತಿನೇ ಆಗಲ್ಲ. ಹಂಗೆ ಹೇಳಿದ್ನಲ್ಲ, ಯಾವತ್ತೂ ಅಷ್ಟೇನ ಹೆಚ್ಚು ಕೊಬ್ಬಿರ್ತಕ್ಕಂಥದ್ದು, ತೀರಾ ನೆಣ ಮುಚ್ಕೊಂಡಿರ್ತಕ್ಕಂಥವು ತರಬಾರ್ದು, ಮೀಡಿಯಮ್ ಸೈಜ್ ಇರ್ತಕ್ಕಂಥವ್ನು. ಈ ಥರ ಬಡ್ಕಲನ್ನು ತಂದುಬಿಟ್ಟು ದಿನ ನೀವು ದಿನ ಎದ್ದು ಬೈಕಂಗೆ ಕೂಕೊಳೋದು, ಇದ್ರ ಮನೆಯೊಳಗ ಹಂಗೆ ಐತೆ, ಇದ್ರ ನೆಗದು ಬಿದ್ದೋಗ ಹಂಗೆ ಐತೆ ಅಂದ್ರೆ ಆಗುತ್ತಾ? ದಿನ ತಿಂತೈತೆ ಒಂದು ಕಸ್ಮಂಕ್ರಿನ, ತಿಂದು ತಿಂದು ಸಗಣಿ ಹಾಕುತ್ತೆ, ಏನೂ ಇಂಪ್ರೂವ್ ಆಗಲಿಲ್ಲ ಅಂದ್ರೆ ಆಗಲ್ಲ. ಈ ಥರದವೆಲ್ಲ ಅಲ್ಲ. ಅದಕ್ಕೆ ಆಯ್ಕೆ ಮಾಡ್ಕೊಂತಕ್ಕಂಥದ್ದು ಒಳ್ಳೆಯದು. ನೋಡಿ ಇಲ್ಲಿದೆ ನೋಡಿ, ವ ಐದು ಕುರಿಗಳಿದ್ದಾವೆ. ಈ ಐದು ಕುರಿಗಳಲ್ಲೂ ನೋಡಿ ಯಾವ ಥರ ಇದೆ ಅಂತ. ಒಂದು ತೀರಾ ಬಡಗ್ಲ ಇರ್ತಕ್ಕಂಥದ್ದು, ಎರಡು ಸ್ವಲ್ಪ ಪರವಾಗಿಲ್ಲ, ಮೂರನೇದು ನೋಡಿ ಇದು ಫಿಟ್ ಇರ್ತಕ್ಕಂಥದ್ದು. ನಾವು ಸಾಕಾಣಿಕೆ ಮಾಡ್ತೀವಿ ಅಂದರೆ ಫಿಟ್ ಇರ್ತಕ್ಕಂಥದ್ದು, ಮೂಳೆ ಪಳೆ ಕಾಣಬಾರ್ದು. ಆಮೇಲೆ ಇದೈತೆ ನೋಡಿ, ಇದು ಹೆಂಗೆ ಅಂತಂದರೆ ಸಿಕ್ಕಾಪಟ್ಟೆ ದಪ್ಪ ಕೊಬ್ಬು ಪೂರ ಎಲ್ಲ ಅಂಡು ಬೆಳ್ಕೊಂಡು ಕೂತಿರುತ್ತೆ, ಅಂಥವೆಲ್ಲ ಸಾಕಾಣಿಕೆ ಮಾಡೋಕ್ಕೆ ಹೋಗಬಾರ್ದು ಇವು. ಈಗ ಶುದ್ಧ ತಳಿ ಸಂವರ್ಧನೆ ಮತ್ತು ಮಿಶ್ರ ತಳಿ ಸಂವರ್ಧನೆ. ಶುದ್ಧ ತಳಿ ಅಂತಂದರೆ ಈಗ ನೀವು ಬನ್ನೂರಿ ಬನ್ನೂರೇ ಕ್ರಾಸ್ ಮಾಡ್ತಕ್ಕಂಥದ್ದು ಶುದ್ಧ ತಳಿ. ನಮ್ಮ ಈ ಒಂದು ಡೆಕ್ಕನ್ನಿಗೆ ಬನ್ನೂರು ಕ್ರಾಸ್ ಮಾಡೋದೈತಲ್ಲ, ಮಿಶ್ರ ತಳೀಕರಣ. ನಮ್ಮ ಲೋಕಲ್ಲು ನಿಮ್ಮದು ಈಗ ನಂದಿದುರ್ಗ ಮೇಕೆ ಇದೆ, ಶಿರೋಹಿ ತಂದು ಕ್ರಾಸ್ ಮಾಡ್ತೀರಾ, ಒಳ್ಳೆಯದು. ತೆಲಿಚೇರಿ ತಂದು ಕ್ರಾಸ್ ಮಾಡ್ತೀರಾ, ಅಥವಾ ಬೀಟಲ್ ತಂದು ಕ್ರಾಸ್ ಮಾಡ್ತೀರಾ, ಅಪ್ಗ್ರೇಡ್ ಆದಂಗೆ ಆತದು ಮಿಶ್ರ ತಳಿ. ನಿಮ್ಮ ನಂದಿದುರ್ಗಕ್ಕೆ ನಂದಿದುರ್ಗದ್ದೇ ವಾತನ ಬಿಟ್ಕೊಂಡು ಅದು ಹೋದರೆ ಹಂಗೇ ಹೋಗ್ತಾ.